ಏನ? ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇಟ್ಟಿದ್ದಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತು ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಡೈಲಿ ರೋಟೀನ್ ಹೇಗಿರುತ್ತೆ, ನನ್ನ ಕೆಲಸ ಏನೆಲ್ಲ ಇರುತ್ತೆ, ಬೆಳಗ್ಗೆಯಿಂದ ಸಂಜೆ ನೈಟ್ವರೆಗೂ ಏನೆಲ್ಲ ರೋಟೀನ್ ಇರುತ್ತೆ ನನಗೆ ಡೈಲಿ ಮಾಡುವಂಥ ಕೆಲಸ, ಅದ್ರ ಬಗ್ಗೆ ಇವತ್ತು ಕಂಪ್ಲೀಟಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ನಾನೇನು ಬೆಳಿಗ್ಗೆ ದಿನ ಬೇಗ ಏಳ್ತೀನಿ ಅಂತಲ್ಲ, ವಾರದಲ್ಲಿ ಒಂದು ಎರಡು ದಿನ ಬೇಗ ಎದ್ದು, ಕೆಲವೊಂದು ದಿನ ನನ್ನ ಹಸ್ಬೆಂಡ್ಗೆ ಬೆಳಗ್ಗೆ ಜಾವ ಎದ್ದು ಜ್ಯೂಸ್ ಮಾಡಿಕೊಡ್ಬೇಕು. ಕೆಲವೊಂದು ದಿನ ನನಗೆ ಗುರುವಾರ ಅಂದರೆ ರಾಯರ ವಾರದ ದಿನ ಪೂಜೆ ಮಾಡಬೇಕಾಗಿರುತ್ತೆ. ಸೊ ಇಂಥ ಟೈಮಲ್ಲಿ ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಕೆಲವೊಂದು ಸರ್ತಿ ಬೇಗ ಎಚ್ಚರ ಆಯಿತು ಅಂದರೆ ಬೇಗ ಎದ್ದೇಳಬೇಕಾಗುತ್ತೆ. ಸೊ ಇವತ್ತು ಬೆಳಿಗ್ಗೆ ನಾನು ಈ ಒಂದು ಜ್ಯೂಸನ್ನ ನಾನು ವಾರದಲ್ಲಿ ಎರಡು ದಿನ ಮಾಡ್ಕೊಂಡು ಕುಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ ತುಂಬ ಇದೆ ಇದರಲ್ಲಿ. ಸೊ ನಮಗೆ ತುಂಬ ಚೇಂಜಸ್ ಕಾಣಿಸ್ತಾ ಇದೆ ನಮ್ಮ ಹೆಲ್ತಲ್ಲಿ. ಸೊ ಅದಕ್ಕೋಸ್ಕರ ಡೈಲಿ ಕುಡಿದ್ರೂ ಇದು ಒಳ್ಳೆಯದಲ್ಲ, ಅಂದರೆ ಒಳ್ಳೆಯದೋ ಕೆಟ್ಟದೋ ಗೊತ್ತಿಲ್ಲ, ಒಟ್ನಲ್ಲಿ ಡೈಲಿ ಕುಡಿದ್ರೆ ಹೀಟ್ ಆಗುತ್ತೆ ಅನ್ನೋದು ಏನೋ ಒಂದು ನನಗೆ ಅನ್ನಿಸ್ತು. ಫಸ್ಟ್ ನಾನು ಡೈಲಿ ತೊಗೊತಾ ಇದ್ದೆ ಈ ಜ್ಯೂಸು, ಸ್ವಲ್ಪ ಹೀಟ್ ಆದಂಗೆ ಬಾಡಿ ಸ್ವಲ್ಪ ಹೀಟ್ ಆಗಿರೋ ರೀತಿ ಫೀಲ್ ಆಯಿತು. ಸೊ ಅದಕ್ಕೆ ವಾರದಲ್ಲಿ ಒಂದು ಎರಡು ಸಲನೋ ಅಥವಾ ಮೂರು ಸರ್ತಿನೋ ಈ ರೀತಿ ತೊಗೊಳ್ಳೋಣ, ಅಥವಾ ಒಂದಿನ ಬಿಟ್ಟು ಒಂದಿನನೋ ಈ ರೀತಿ ತೊಗೊಳ್ಳೋಣ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಸೊ ಆದಷ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಈ ಒಂದು ಜ್ಯೂಸನ್ನ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ನನಗೆ ತುಂಬ ದಿನದಿಂದ ಬಾಡಿನಲ್ಲಿ ವೀಕ್ನೆಸ್ ಇತ್ತು, ತುಂಬ ಅಂದರೆ ತುಂಬ ಬಾಡಿಲಿ ಬ್ಲಡ್ಡೆಲ್ಲ ಕಡಿಮೆ ಇತ್ತು.
ಇಲ್ಲಿ ನೋಡು, ಇಲ್ಲಿ ನೋಡಿ ಇಲ್ಲಿ. ಆಯ್ತು, ಕುಡಿಬೇಡ ನೋಡು. ನೀ ಸ್ಟ್ರಾಂಗ್ ಆಗ್ಬೇಕು
ಇದನ್ನು ನಾನು ಯಾವಾಗ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಿಂದ ತುಂಬ ಚೆನ್ನಾಗಿದೆ ನನ್ನ ಹೆಲ್ತು, ತುಂಬ ಚೇಂಜಸ್ ಆಗಿದೆ.
ಸ್ಟ್ರಾಂಗ್ ಆಗಬೇಕು ಬೇಡ?
ಸೊ ಈ ಜ್ಯೂಸ್ ನನ್ನ ಮಗಳಿಗೂ ಕೂಡ ಕೊಡ್ತೀನಿ ನಾನು.
ನಾನು ಕುಡಿತೀನಿ ಇಡೀ. ಇಬ್ರು, ನಾನು ಇಬ್ರು ಕುಡಿಯೋಣ. ತೋ. ಹ್ಞೂ, ಚರ್ಸ್.
ಸೊ ಅವಳಿಗೂ ಕೂಡ ಹೆಲ್ತಿ ಲೈಫ್ ಸ್ಟೈಲ್ನ ಇವಾಗಲಿಂದನೇ ರೂಢಿ ಮಾಡ್ತಾಯಿದ್ವಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಅವಳು ಏನೇ ಒಂದು ಕುಡಿಬೇಕು, ಏನಾದ್ರು ಹೆಲ್ದಿಯಾಗಿ ಏನೋ ಕೊಡ್ತಾಯಿದ್ದೀವಿ ಅನ್ ಫೋರ್ಸಾಗಿ ಕೊಡ್ತಾಯಿದ್ದೀವಿ ಅಂದಾಗ ಅವಳು ಸ್ವಲ್ಪ ಕುಡಿಯೋದಕ್ಕೆ ಹಿಂದೆ ಮುಂದೆ ನೋಡ್ತಾಳೆ. ಅದಾದಮೇಲೆ ಸ್ವಲ್ಪ ಒಂಚೂರು ಟೇಸ್ಟ್ ಮಾಡಿದ್ಲು, ಚೆನ್ನಾಗಿದೆ ಅನ್ಸಿದ್ರೆ, ಅಥವಾ ನಾವೇನಾದರೂ ಅವಳಿಗೆ ಜಾಸ್ತಿ ಇದು ಕುಡಿದ್ರೆ ಸ್ಟ್ರಾಂಗ್ ಆಗ್ತೀವಿ, ಇದು ಕುಡಿದ್ರೆ ನೀನು ಚೆನ್ನಾಗಿ ಆಗ್ತೀಯಾ, ಇದು ಕುಡಿದ್ರೆ ಚೆನ್ನಾಗಿ ಓದ್ತೀಯಾ, ಈ ಥರ ಎಲ್ಲ ಹೇಳಿಬಿಟ್ಟು ಅವಳಿಗೆ ಹೇಳಿದ ತಕ್ಷಣ ಅವಳಿಗೆ ಒಂಥರ ಮೋಟಿವೇಶನ್ ಥರ ತಗೊಂಡು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಏನ ಬೀಟ್ರೂಟ್ ಕ್ಯಾರೆಟ್.
ಆದಷ್ಟು ನಾನು ಎಲ್ಲ ಹೊರ್ಗಿನ ಸಿ ಹೊರ್ಗ್ ಹೊರಗಡೆ ಸಿಗುವಂಥ ಐ ತಿಂಡಿಗಳನ್ನೆಲ್ಲ ಅವಾಯ್ಡ್ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು ಅಂತ ಇದ್ದೀನಿ. ಅದರಲ್ಲಿ ಒಂದು ಟೆಕ್ನಿಕ್ ಟೆಕ್ನಿಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಏನಾದರೂ ಚಿಪ್ಸ್ ಪ್ಯಾಕೆಟ್ ಆಗಿರ್ಬೋದು, ಏನಾದರೂ ಲೇಸ್ ಪ್ಯಾಕೆಟ್, ಈ ರೀತಿ ಹೊರಗಡೆಯಿಂದ ತರುವಂಥ ಐಟಮ್ಸ್ನ ಯಾವುದು ಒಳ್ಳೆಯದಲ್ಲ ಮಕ್ಳಿಗೆ ಕೊಡೋದು. ಆ ಒಂದು ಪ್ಯಾಕೆಟ್ಸ್ನಲ್ಲಿ ಏನಾದರೂ ಒಂದು ಹುಳನೋ ಅಥವಾ ಏನಾದರೂ ಹಿಂಗೆ ಹಾಕ್ಬಿಟ್ಟು ಕೊಟ್ಬಿಟ್ರೆ ಅದನ್ನ ನೋಡಿಬಿಟ್ಟು ಮಕ್ಕಳು ಮಕ್ಕಳು ಗೊತ್ತಿಲ್ಲ, ನನ್ನ ಮಗಳಂತೂ ಅದನ್ನ ನೋಡ್ಬಿಟ್ಟು ಇದರಲ್ಲಿ ಹುಳ ಇದೆ ನಾನು ತಿನ್ನಬಾರ್ದು ಅಂತ ಈ ರೀತಿ ಯೋಚನೆ ಮಾಡ್ತಾ ಇದ್ದಾಳೆ.
ನೀ ಕುಡಿ.
ಅದನ್ನೆಲ್ಲ ತಿನ್ನೋದು ಅವಾ ಅವಳು ಕೂಡ ಅವಾಯ್ಡ್ ಮಾಡ್ತಾ ಇದ್ದಾಳೆ. ಅದೆಲ್ಲ ಚೆನ್ನಾಗಿಲ್ಲ ಮಮ್ಮಿ, ಒಳಗಡೆ ಹುಳ ಎಲ್ಲ ಇದೆ, ನಾನು ತಿನ್ನಲ್ಲ ಅದು ಅಂತ ಎಲ್ಲ ಹೇಳ್ತಾ ಇದ್ದಾಳೆ.
ತೋರ್ಸು ಫಿನಿಶಿಂಗ್.
ಸೊ ಆದಷ್ಟು ಏನಾದರೂ ಮಕ್ಕಳಿಗೆ ಸುಳ್ಳು ಹೇಳಿ ಆ ಒಂದು ಐಟಮ್ಸ್ನಿಂದ ದೂರ ಇಡಬೇಕು.
ವೆರಿ ಗುಡ್.
ಸೊ ಇವಾಗ ಇವಳು ಕೂಡ ಜ್ಯೂಸ್ ಎಲ್ಲ ಕುಡಿದ್ಲು.
<laughs> ವಾ, ಎಷ್ಟು ಕಲರ್ ಆಗಿದೆ ಚಿನ್ನಿ.
ಸೊ ಇವತ್ತು ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಒಂದು ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಅಂತ ಅಂದ್ಕೊಂಡು ವಾಕಿಂಗ್ ಹೊರಟಿದ್ವಿ. ನನ್ನ ಜೊತೆ ನಮ್ಮ ಶ್ರೇಯನೂ ಕೂಡ ಬರ್ತಾಳೆ. ಅವಳು ನನಗಿಂತ ಮುಂಚೆನೇ ಎದ್ದು ಕೂತಿರ್ತಾಳೆ ಬೆಳಗ್ಗೆ ಟೈಮಲ್ಲಿ. ಜಾಸ್ತಿ ಹೊತ್ತು ನಿದ್ದೆ ಮಾಡೋದೇ ಇಲ್ಲ ಬೆಳಗ್ಗೆಯಲ್ಲಿ. ಬೆಳಿಗ್ಗೆ ಕರೆಕ್ಟಾಗಿ ಐದೂವರೆ ಆರು ಗಂಟೆಗೆಲ್ಲ ಎದ್ದು ಕೂತ್ಕೊಂಡ್ಬಿಡ್ತಾಳೆ. ಸೊ ಸರಿ, ಇವಾಗ ಇನ್ನೂ ಟೈಮ್ ಇದೆಯಲ್ವ, ನಡಿ ವಾಕಿಂಗ್ ಹೋಗಿ ಬರೋಣ ಅಂದ್ಬಿಟ್ಟು ನಾನು ಅವಳು ಒಂದು ರೌಂಡ್ ವಾಕಿಂಗ್ ಹೋಗ್ತಾ ಇದ್ವಿ. ಹೋಗ್ತಾ ದಾರಿನಲ್ಲಿ ನನಗೆ ತರಕಾರಿ ಗಾಡಿ ತಳ್ಕೊಂಡು ಬರ್ತಾಯಿದ್ರು. ತುಂಬ ಫ್ರೆಶ್ಶಾಗಿ ಅನ್ನಿಸ್ತು ತರಕಾರಿ, ತೊಗೊಂಡು ಹೋಗೋಣ ಅಂದ್ಬಿಟ್ಟು ತೊಗೊತಾ ಇದ್ದೀನಿ. ಇವರೇ ತರಕಾರಿನ ಬೆಳೀತಾರಂತೆ, ಇವ್ರ ತೋಟದಲ್ಲೇ ಬೆಳೆದು, ಏನೂ ನಾವೇನು ಕೆಮಿಕಲ್ಸ್ ಹಾಕಲ್ಲ, ನಾವು ಅಷ್ಟು ಚೆನ್ನಾಗಿ ಬೆಳಿತೀವಿ, ಇಷ್ಟು ಚೆನ್ನಾಗಿ ಬೆಳಿತೀವಿ ಅಂತ ಸುಮಾರು ಒಂದು ಹತ್ತು ನಿಮಿಷ ಮಾತಾಡಿದ್ರು ನನ್ನ ಜೊತೆ. ಸೊ ಎಲ್ಲ ತರಕಾರಿ ಅವ್ರು ತಂದಿರೋ ಎಲ್ಲ ತರಕಾರಿನೂ ಫ್ರೆಶ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಅದರಲ್ಲಿ ಮೆಂತ್ಯ ಸೊಪ್ಪು ತುಂಬ ಫ್ರೆಶ್ ಇತ್ತು. ಮೆಂತ್ಯ ಸೊಪ್ಪು ತೊಗೊಂಡೆ, ಕೊತ್ತಂಬರಿ ಸೊಪ್ಪು ತೊಗೊಂಡೆ, ಮತ್ತು ಹೂಕೋಸು ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಈಗ ತಾನೇ ಗಿಡದಿಂದ ಕಿತ್ಕೊಂಬಂದಿದ್ದಾರೇನೋ ಅನ್ನೋಷ್ಟು ಫ್ರೆಶ್ ಇತ್ತು. ಅದು ಒಂದಿಷ್ಟು ತೊಗೊಂಡೆ. ಅಂದರೆ ನನಗೆ ಈ ರೀತಿ ಫ್ರೆಶ್ ಆಗಿದ್ದರೆ ಹೂಕೋಸು ಅದರಲ್ಲಿ ಗೋಬಿ ಸಿಕ್ಸ್ಟಿ ಫೈವ್ ಮಾಡಬೇಕು, ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮಾಡೋಣ ಅಂದ್ಬಿಟ್ಟು ಅದೊಂದು ತೊಗೊಂಡು ಬಂದೆ. ರಾತ್ರಿ ಕೂಡ ಮೊಸರಿಗೆ ಹೆಪ್ಪಚ್ಚಿ ಮಲಗಿದೆ. ಸೊ ಬೆಳಿಗ್ಗೆ ಎದ್ದೇಳೋಷ್ಟರಲ್ಲಿ ತುಂಬ ಚೆನ್ನಾಗಿ ಮೊಸರಾಗಿತ್ತು, ಗಟ್ಟಿಯಾಗಿ ಮೊಸರಾಗಿತ್ತು. ಅದಾದಮೇಲೆ ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ನಾನೇನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಂದರೆ, ಎಲ್ಲ ಹೆಲ್ದಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹೆಲ್ದಿಯಾಗಿ ಎಲ್ಲ ಮೇಂಟೈನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆದಷ್ಟು ಏನಿರುತ್ತೋ ಮನೇಲಿ ಆ ಡ್ರೈ ಫ್ರೂಟ್ಸ್ನ ನೆನ್ಸ್ ನೆನೆ ಹಾಕ್ತೀನಿ ರಾತ್ರಿಯೇ. ಸೊ ಅದನ್ನು ಎಲ್ಲರಿಗೂ ಒಂದಿಷ್ಟಿಷ್ಟು ಅಂತ ಭಾಗ ಮಾಡಿ ನೆನೆ ಹಾಕ್ಬಿಟ್ಟು ಬೆಳಗಿನ ಜಾವ ನನ್ನ ಮಗಳಿಗೆ ಒಂದಿಷ್ಟು ಕೊಡ್ತೀನಿ. ಆದರೆ ಜಾಸ್ತಿ ನನ್ನ ಮಗಳು ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ನಾನು ಇಲ್ಲ ಅಂದರೆ ಸಾಕು, ಡಬ್ಬ ಏನಾದ್ರು ಕೈಗೆ ಸಿಕ್ಬಿಡ್ತು ಅಂದರೆ ಡಬ್ಬ ಕೈಲಿ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಅಷ್ಟು ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ ಅವಳಿಗೆ.
ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಇದ್ದೀನಿ. ತುಂಬ ಜಾಸ್ತಿ ತಿಂದರು ಅಂದ್ರೂ ಹೀಟ್ ಆಗಿಬಿಡುತ್ತೆ ಬಾಡಿ, ಅದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ ಡ್ರೈ ಫ್ರೂಟ್ಸ್ನು ಕೊಡೋದಕ್ಕೆ. ಆ್ಯಂಡ್ ಟಿಫಿನ್ ಬಾಕ್ಸಲ್ಲಿ ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದರೆ ಅವಳು ಟಿಫಿನ್ ಬಾಕ್ಸ್ ತೊಗೊಂಡೇ ಹೋಗೋದಿಲ್ಲ, ಆದರೂ ಕೂಡ ಅವಾಯ್ಡ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಒಂದು ಸ್ವಲ್ಪ ಕೊಟ್ಟರೆ ಸಾಕು ಅಂದ್ಬಿಟ್ಟು. ಸೊ ತಿಂಡಿಗೆ ನಾನಿಲ್ಲಿ ಮೆಂತ್ಯ ಸೊಪ್ಪಿಂದು ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನಾನು ಈಗ ಪಲ್ಯ ಮಾಡ್ತಾ ಇರೋದು ಬಂದು ನಮ್ಮ ಮಹಾರಾಷ್ಟ್ರ ಸೈಡಲ್ಲಿ ಹೇಗೆ ಮಾಡ್ತಾರೋ ಆ ಆ ಟೈಪಲ್ಲಿ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿಲ್ಲಿ ಮೆಂತ್ಯ ಸೊಪ್ಪನ್ನೆಲ್ಲ ಕಟ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊಸರು ಬೇಳೆ ಬರುತ್ತೆ ಅಲ್ವಾ, ಮೊಸರು ಬೇಳೆನ ತೊಳೆದು ನೆನೆಸಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ಹೊತ್ತು ನೆನೆಸಿದ್ರೆ ಸಾಕು, ಬೇಗ ನೆಂದೋಗ್ಬಿಡುತ್ತೆ. ಇಲ್ಲಿ ಒಂದು ಬಾಣಲೆಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಫ್ರೈ ಮಾಡಿಕೊಂಡು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿನ ನೀವು ಹಾಗೆ ಬೇಕಾದರೂ ಹಾಕ್ಕೋಬೋದು. ಮೆಂತ್ಯ ಸೊಪ್ಪು ಹಸ್ರಿಗಿರೋದ್ರಿಂದ ಮೆಣಸಿನ್ಕಾಯಿ ಗೊತ್ತಾಗೋದಿಲ್ಲ, ಹಾಗೆ ಬಾಯಿಗೆ ಹೊಂಟೋಗ್ಬಿಡುತ್ತೆ. ಅದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಖಾರ ಏನು ಜಾಸ್ತಿ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ. ಬಟ್ ನನಗೆ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾನು ಹಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾವೇನು ನೆನೆಸಿ ಇಟ್ಟಿದ್ವಲ್ಲ ಮೊಸರು ಬೇಳೆ, ಅದನ್ನು ಕೂಡ ನಾನು ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜದ ಪುಡಿ, ಏನು ನಾವು ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಈ ರೀತಿ ಪಲ್ಯಗಳಿಗೆ ಸೇರಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಸ್ವಲ್ಪ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಮೇಲೆ ಮುಚ್ಚಿಬಿಟ್ಟು ಒಂದು ಟೂ ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ, ಪಲ್ಯ ರೆಡಿ ಆಗುತ್ತೆ. ಅಷ್ಟರಲ್ಲೇ ನಾನು ಗೋಧಿ ಹಿಟ್ಟು ಕೂಡ ಕಲಸಿ ಇಟ್ಕೊಂಡ್ಬಿಟ್ಟಿದ್ದೆ ಚಪಾತಿಗೆ ಅಂದ್ಬಿಟ್ಟು. ಸೊ ಇವಾಗ ಚಪಾತಿ ಕೂಡ ರೆಡಿ ಆಗಿದೆ. ಫಸ್ಟು ನನ್ನ ಮಗಳಿಗೆ ಒಂದು ಚಪಾತಿ ಮಾಡಿ ಅವಳಿಗೆ ತಿನ್ನಿಸ್ಬಿಟ್ಟೆ ಅಂದರೆ ಮುಂದೆ ನನಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ, ಟೈಮ್ ಸಿಗುತ್ತೆ ಅಂದ್ಬಿಟ್ಟು ಫಸ್ಟ್ ಅವಳಿಗೆ ತಿನ್ನಿಸ್ಬಿಡ್ತೀನಿ. ಒಂದೊಂದು ಸರ್ತಿ ನಾನು ತಿನ್ನಿಸ್ಬೇಕಾಗತ್ತೆ, ಇಲ್ಲಾಂದರೆ ಒಂದೊಂದು ಸರ್ತಿ ಅವಳೇ ತಿಂತಾಳೆ. ಇವತ್ತು ಅವಳೇ ತಿಂತೀನಿ ಅಂದ್ಲು, ಅದಕ್ಕೆ ಅವಳಿಗೆ ಕೊಟ್ಟೆ ನಾನು.
ಬಟ್ಟೆ ಸರಿ ಮಾಡು.
ಸೊ ಅವಳೇ ನಾನು ಚಪಾತಿ ತಿನ್ಕೊತೀನಿ ಅಂತ ಹೇಳಿದ್ಲು. ಸೊ ಅವಳಿಗೆ ಪ್ಲೇಟ್ನಲ್ಲಿ ಹಾಕ್ಕೊಟ್ಬಿಟ್ಟು ನಾನು ಉಳಿದಿರೋಂಥ ಚಪಾತಿ ಮಾಡೋದಕ್ಕೆ ಹೋದೆ. ಈಗ ನನ್ನ ಹಸ್ಬೆಂಡ್ಗೂ ಕೂಡ ರೆಡಿ ಮಾಡಬೇಕು, ತಿಂಡಿಗೆ ಎಲ್ಲ ರೆಡಿ ಮಾಡಿ ಕೊಡಬೇಕು ಅವ್ರಿಗೆ. ಸೊ ಅಷ್ಟರಲ್ಲಿ ಅವಳು ತಿಂತಾ ಇರಲಿ, ನಾನು ಅಲ್ಲಿ ಚಪಾತಿ ಮಾಡ್ಕೊಂಬಿಡೋಣ, ಮತ್ತು ಅವಳು ಟಿಫಿನ್ಗೂ ಕೂಡ ಹಾಕಬೇಕು. ಅದಕ್ಕೋಸ್ಕರ ಚಪಾತಿ ಎಲ್ಲ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ಗೂ ಕೂಡ ಊಟಕ್ಕೆ ಹಾಕ್ಕೊಟ್ಟೆ. ಹಾಗೆ ಅವಳು ಅವಳಿಗೆ ಟಿಫಿನ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಾನು ಮಾಡೋದು ಸ್ವಲ್ಪ ದೊಡ್ಡದಾಗೇ ಇರುತ್ತೆ ಚಪಾತಿ, ಸ್ವಲ್ಪ ದಪ್ಪವಾಗಿ ಅಗಲವಾಗಿ ಚಪಾತಿ ಮಾಡ್ತೀನಿ. ಒಂದು ಎರಡು ಚಪಾತಿ ತಿಂದುಬಿಟ್ರೆ ಮೇಲೆ ಅನ್ನನೂ ಬೇಕಾಗೋದಿಲ್ಲ, ಹೊಟ್ಟೆ ತುಂಬೋಗ್ಬಿಡುತ್ತೆ. ನಾನು ನನ್ನ ಮಗಳಿಗೆ ಒಂದೂವರೆ ಚಪಾತಿನ ಹಾಕಿ ಕಳಿಸ್ತೀನಿ. ಒಂದೊಂದು ಸರ್ತಿ ಜಾಸ್ತಿ ಬೇಕು ಅಂದಾಗ ತಿಂತಾಳೆ, ಇಲ್ಲ ಅಂದರೆ ಸ್ವಲ್ಪ ಮಿಕ್ಕಿಸ್ಕೊಂಡು ತೊಗೊಂಡು ಬರ್ತಾಳೆ. ಹೇಗಾದರೂ ಪರವಾಗಿಲ್ಲ, ಹೊಟ್ಟೆ ತುಂಬಿದ್ರೆ ಸಾಕು ಅಂದ್ಬಿಟ್ಟು ಒಂದೂವರೆ ಚಪಾತಿ ಹಾಕಿ ಕಳಿಸ್ತೀನಿ. ಪಲ್ಯ ಅವಳೇನು ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ಮೆಂತ್ಯ ಪಲ್ಯ ಅಂದರೆ ಅವಳಿಗೆ ತುಂಬಾ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಪಲ್ಯ.
ಇಲ್ಲಿ ಇನ್ನೊಮ್ಮೆ.
ಸೊ ಇವತ್ತು ಅವಳ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇತ್ತು. ಸೊ ಬ್ಯಾಗ್ ಏನು ತೊಗೊಂಬರ್ಬೇಡಿ, ಟಿಫನ್ ಒಂದೇ ಕೊಟ್ಟು ಕಳಿಸಿ ಅಂತ ಮೆಸೇಜ್ ಹಾಕಿದರು. ಸೊ ಟಿಫನ್ ಅಷ್ಟೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವಳಿಗೂ ಕೂಡ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದರು ಸೈನ್ಸ್ ಎಕ್ಸಿಬಿಷನಲ್ಲಿ ಇಡೋದಕ್ಕೆ ಅಂದ್ಬಿಟ್ಟು. ಅಂದರೆ ಎಲ್ಲ ಮಕ್ಕಳಿಗೂ ಕೂಡ ಕೊಟ್ಟಿದ್ದರು. ಇವಳಿಗೆ ಒಂದು ಫ್ರೂಟ್ಸ್, ಇಂಡಿಯನ್ ಫ್ರೂಟ್ಸ್ ಬಗ್ಗೆ ಒಂದು ಪ್ರಾಜೆಕ್ಟ್ ಮಾಡಿ ಕಳಿಸಿ ಅಂದ್ಬಿಟ್ಟು ಒಂದು ವೀಡಿಯೋ ಕಳಿಸಿದ್ರು. ಅದೇ ಥರ ಮಾಡಿ ಕಳಿಸಿ ಅಂದ್ಬಿಟ್ಟು ಆ ಥರ ಮಾಡಿ ಕಳಿಸಿದ್ದೆ. ಸೊ ಇವತ್ತು ಅವ್ರ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇದೆ. ಅವಳು ಸ್ಕೂಲ್ಗೆಲ್ಲ ಹೋದ್ಲು. ಹೋದ್ಮೇಲೆ ಇಷ್ಟು ಕೆಲಸ ಇರುತ್ತೆ ನನಗೆ ಮಾಡೋದಕ್ಕೆ. ಫುಲ್ ಪಾತ್ರೆ ತೊಳ್ಕೊಬೇಕು, ಕಸ ಗುಡಿಸ್ಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಟೈಮ್ ಇದ್ದರೆ ಮಾಡ್ಕೊಂಬಿಡ್ತೀನಿ, ಇಲ್ಲ ಅಂದರೆ ಅವಳನ್ನ ಫಸ್ಟು ಕಳಿಸ್ಬಿಟ್ಟು ಆಮೇಲೆ ನಾನು ಉಳಿದಿರೋಂಥ ಕೆಲಸನ ಮಾಡ್ಕೊತೀನಿ. ಸೊ ಅಷ್ಟರಲ್ಲೇ ಹಾಲು ಕೂಡ ಬಂದಿತ್ತು ಮನೆಗೆ. ಹಾಲನ್ನ ನಾವು ಇಲ್ಲೇ ಹಾಕಿಸ್ಕೊತೀವಿ, ಅವರು ಎಮ್ಮೆ ಹಾಲು ಹಾಕಿಸ್ಕೊಳ್ಳೋದು. ಇಲ್ಲಿ ಯಾರು ಇಲ್ಲಿ ನಮಗೆ ಜಾಸ್ತಿ ಹಸು ಹಾಲು, ಜೆರ್ಸಿ ಹಾಲು ಈ ಥರ ಏನೂ ಸಿಗೋದಿಲ್ಲ. ನಮಗೆ ಎಮ್ಮೆ ಹಾಲೇ ಇಲ್ಲಿ ಜಾಸ್ತಿ ಸಿಗೋದು. ಇಲ್ಲಿ ಜಾಸ್ತಿ ಎಲ್ಲರೂ ಎಮ್ಮೆ ಹಾಲೇ ಕುಡಿಯೋದು, ಹಸು ಹಾಲು ಯಾರೂ ಕುಡಿಯೋದಿಲ್ಲ. ಸೊ ನಾವು ಕೂಡ ಎಮ್ಮೆ ಹಾಲು ಹಾಕಿಸ್ಕೊತೀವಿ. ಅರ್ಧ ಲೀಟ್ರು ಡೈಲಿ ಹಾಕಿಸ್ಕೊತೀವಿ. ಅದನ್ನು ಕೂಡ ಕಾಯೋದಕ್ಕೆ ಇಟ್ಬಿಟ್ಟು ನಾನು ಫಸ್ಟ್ ತಿಂಡಿ ಮುಗಿಸ್ಕೊಂಬಿಡೋಣ, ತಿಂಡಿ ಮುಗಿಸ್ಕೊಂಬಿಟ್ಟು ಆಮೇಲೆ ನಾನು ಉಳ್ದಿರೋ ಕೆಲಸ ಮಾಡ್ಕೊಂಬಿಡೋಣ. ಒಂದು ಸರ್ತಿ ಕೆಲಸ ಮಾಡೋಕ್ಕೆ ನಿಂತ್ಕೊಂಡ್ಬಿಟ್ರೆ ಎಲ್ಲ ಕೆಲಸ ಮುಗಿಯೋ ತನಕನೂ ಊಟ ಮಾಡಬೇಕಂತ ಅನ್ಸೋದಿಲ್ಲ. ಸೊ ಟೈಮ್ ಕೂಡ ಇವಾಗ ಹತ್ತು ಗಂಟೆ ಆಗಿತ್ತು. ಸೊ ಫಸ್ಟು ತಿಂಡಿ ತಿನ್ಕೊಂಡು ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು, ಪಾತ್ರೆ ತುಂಬ ಇತ್ತು, ರಾತ್ರಿ ತೊಳೆದು ಮಲ್ಗಿ ಮಲ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇವಾಗ ಎಲ್ಲ ತೊಳ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ ನನ್ನ ಮಗಳು ಸ್ಕೂಲ್ ಹತ್ರ ಹೊರಟಿದ್ದೀನಿ. ಯಾಕೆ ಇವತ್ತು ಸ್ಕೂಲ್ ಹತ್ರ ಅಂದರೆ, ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಅದಕ್ಕೋಸ್ಕರ ನೆನ್ನೆನೇ ಮೆಸೇಜ್ ಹಾಕಿದ್ರು ಇವತ್ತು ಪೇರೆಂಟ್ಸ್ ಎಲ್ಲ ಬರಬೇಕು ಅಂತ. ಸೊ ನಾನು ಹೊರಟಿದ್ದೀನಿ ಇವಾಗ ರೆಡಿಯಾಗಿ. ನನ್ನ ಹಸ್ಬೆಂಡ್ಗೆ ಫ್ರೀ ಇಲ್ಲ, ಮಂತ್ ಎಂಡ್ ಆಗಿರೋದ್ರಿಂದ ಸ್ವಲ್ಪ ತುಂಬ ಕೆಲಸ ಇದೆ ಬ್ಯಾಂಕಲ್ಲಿ, ನೀನೇ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಹೊರಟಿದ್ದೀನಿ ಇವಾಗ. ಅಲ್ಲೂ ಕೂಡ ಅವಳು ಹೇಗೆ ಪ್ರಾಜೆಕ್ಟೆಲ್ಲ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾಳೆ ಅನ್ನೋದು ವಿಡಿಯೋ ಕೂಡ ಮಾಡಿ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಬನ್ನಿ ಹೋಗಿ ಬರೋಣ.
ಸೊ ಇದು ನನ್ನ ಮಗಳು ಸ್ಕೂಲು, ನಮ್ಮ ಮನೆ ಹತ್ರನೇ ಹಾಕಿದ್ದೀವಿ. ಅಂದರೆ ಅವಳು ಸ್ಕೂಲ್ ಹತ್ರನೇ ನಾವು ಮನೆ ಮಾಡಿದ್ದೀವಿ. ಈಗ ರೀಸೆಂಟಾಗಿ ಒಂದು ಫೋರ್ ಮಂತ್ಸ್ ಆಯಿತು ನಾವು ಮನೆ ಖಾಲಿ ಮಾಡಿ. ಇವಳು ಇವಳು ಸ್ಕೂಲ್ಗೋಸ್ಕರ ಅಂತಲೇ ಈ ಸ್ಕೂಲ್ ಹತ್ರ ಮನೆ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಎಲ್ಲ ಮಕ್ಕಳದು ಒಂದೊಂದು ಪ್ರಾಜೆಕ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲ ಮಕ್ಕಳದು ಫಸ್ಟು ಒಂದು ಸಲ ನೋಡ್ಕೊಂಬಂದೆ. ಫಸ್ಟ್ ನಾನು ಅವಳ ಹತ್ರ ಹೋಗ್ಬಿಟ್ರೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ನಾನು ಬರ್ತೀನಿ ನಿನ್ನ ಜೊತೆ ಅಂದ್ಬಿಟ್ಟು. ಸುಮಾರು ಮಕ್ಕಳು ಅವ್ರ ಪೇರೆಂಟ್ಸ್ ನೋಡ್ಬಿಟ್ಟು ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು, ನಾನು ಬರ್ತೀನಿ, ನಾನು ಇಲ್ಲಿರಲ್ಲ, ಕರ್ಕೊಂಡೋಗಿ ಮನೆಗೆ ಅಂದ್ಬಿಟ್ಟು. ಸೊ ಅವ್ರು ಅಳೋದು ನೋಡ್ಬಿಟ್ಟು ನನ್ನ ಮಗಳು ಕೂಡ ಅಳ್ಕೊ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ಮಮ್ಮಿ ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗು ಅಂದ್ಬಿಟ್ಟು. ಫಸ್ಟ್ ನೀನು ಇದೇನು ಪ್ರಾಜೆಕ್ಟ್ ಮಾಡಿದ್ಯಾ ಅದನ್ನು ಹೇಳು, ಅದಾದಮೇಲೆ ನಾನು ಕರ್ಕೊಂಡು ಹೋಗ್ತೀನಿ ಅಂದೆ. ಅವ್ರ ಟೀಚರ್ಸ್ಗೂ ಕೂಡ ಕೇಳಿದೆ, ಅವರು ಪರವಾಗಿಲ್ಲ ಸಣ್ಣ ಮಕ್ಕಳಲ್ವ ಕರ್ಕೊಂಡೋಗಿ ಪರವಾಗಿಲ್ಲ, ಈಗ ಆಲ್ರೆಡಿ ಮುಗ್ದಿದೆ. ಸೊ ನಾನು ಸ್ವಲ್ಪ ಲೇಟಾಗೇ ಹೋಗಿದ್ದೆ, ಬೇಗ ಹೋಗ್ಬಿಟ್ರೆ ಅವಳು ಅಳ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ ಅಂತ ನೋಡಿ ಅಲ್ಲಿ ಅಳ್ತಾ ಕೂತಿದ್ದಾಳೆ ನನಗೆ ನೋಡ್ಬಿಟ್ಟು ಅವಳು.
ಜೋರಾಗಿ ಹೇಳು.
Good morning, everyone.
ಹಾಂ, ಜೋರಾಗಿ. ಹಾಂ,
Good morning, everyone.
ಹ್ಞೂ,
My name is Sayya Belambe.
ಹಾಂ
My school name is Shiraki Apple.
ಹಾಂ, ಫ್ರೂಟ್ಸ್.
ಸೊ ಇದು ಅವಳಿಗೆ ಕೊಟ್ಟಿರೋಂಥ ಪ್ರಾಜೆಕ್ಟ್ಸು. ತುಂಬ ಜನ ಗಲ ಜಗಳ ಇದು ಗಲಾಟೆ ಮಾಡ್ತಾಯಿದ್ರು ಅಂದ್ಬಿಟ್ಟು ಸರಿಯಾಗಿ ಇವಳು ಹೇಳ್ತಿರೋದು ಕೇಳಿಸ್ತಾ ಇರಲಿಲ್ಲ. ಸೊ ಹಾಗೆ ಸಿಂಪಲ್ಲಾಗಿ ಅವಳು ಹೇಳುವಂಥ ವೀಡಿಯೋ ಮಾಡಿಕೊಂಡೆ. ಬಟ್ ತುಂಬ ಅಳ್ತಾಯಿದ್ಲು, ಬರ್ತೀನಿ ಬರ್ತೀನಿ ಅಂತ. ಅಲ್ಲಿ ಅಕ್ಕಪಕ್ಕ ಸುಮಾರು ಮಕ್ಕಳು ಅಳ್ತಾಯಿದ್ರು ಅವ್ರ ಪೇರೆಂಟ್ಸ್ ನೋಡ್ಬಿಟ್ಟು, ನಾವು ಮನೆಗೆ ಬರ್ತೀವಿ ನಮ್ಮನ್ನು ಕರ್ಕೊಂಡು ಹೋಗಿ ಅಂತ. ಸೊ ನಾನು ಎಷ್ಟು ಟ್ರೈ ಮಾಡಿದೆ, ಇಲ್ಲ ಸ್ಕೂಲ್ ಮುಗಿಯೋವರೆಗೂ ಇರು, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ ಅಂದ್ರೂ ಏನು ಮಾಡ್ರು ಕೇಳ್ತಾ ಇರಲಿಲ್ಲ. ಎಷ್ಟೋ ಜನ ಮಕ್ಕಳು ರಿಟರ್ನ್ ಅವ್ರ ಅಪ್ಪ ಅಮ್ಮನ ಜೊತೆ ಹೊರಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅಳ್ಕೊಂಡು. ಸೊ ನಾನು ಕೂಡ ಇವಳನ್ನ ಕರ್ಕೊಂಡು ಬಂದುಬಿಟ್ಟೆ ಮನೆಗೆ. ಆ್ಯಂಡ್ ಮಧ್ಯಾಹ್ನ ಟಿಫನ್ ಕೂಡ ಮಾಡಲಿಲ್ಲ ಮಾಡಿರಲಿಲ್ಲ ಅವಳು. ನಾನು ಚಪಾತಿ ಏನು ಹಾಕಿ ಕಳಿಸಿದ್ನೋ ಬಾಕ್ಸ್ ಹಾಗೆ ಇಟ್ಟಿದ್ಲು.
ನಾನು ಏನು ತಪ್ಪು ಮಾಡಿದೆ ಅಂದರೆ ಬಾಕ್ಸ್ಗೆ ಇದು ಪಲ್ಯ ಮಾಡೋವಾಗ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೆ ನಾನು. ಪಲ್ಯ ಹಾಕುವಾಗ ಸ್ವಲ್ಪ ಎಲ್ಲ ಮೆಣಸಿನ್ಕಾಯಿ ಎಲ್ಲೆಲ್ಲಿ ಕಾಣಿಸುತ್ತೋ ಅದನ್ನು ತೆಗೆದ್ಬಿಟ್ಟು ಹಾಕಿದ್ದೆ. ಆದರೂ ಕೂಡ ಒಂದು ಬಾಯಿಗೆ ಮೆಣಸಿನ್ಕಾಯಿ ಸಿಕ್ಬಿಟ್ಟಿದೆ ಅವಳಿಗೆ. ಆ ಒಂದು ಮೆಣಸಿನ್ಕಾಯಿಂದ ಅವಳು ಪೂರ್ತಿ ಊಟನೇ ಮಾಡಲಿಲ್ಲ. ಸೊ ಹಾಗೆ ಅವರು ಟೀಚರ್ಸ್ ಕೂಡ ಅಂದರು, ಅವಳು ಊಟ ಮಾಡಿಲ್ಲ, ಕರ್ಕೊಂಡೋಗಿ ಊಟ ಮಾಡಿಸಿ, ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಇದೆ, ಕರ್ಕೊಂಡೋಗಿ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಹಾಗೆ ಕರ್ಕೊಂಬಂದೆ. ಅದಾದಮೇಲೆ ಮನೆಗೆ ಬಂದು ಮಧ್ಯಾಹ್ನ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೆ ನಾನು. ಮಧ್ಯಾಹ್ನ ಊಟಕ್ಕೆ ಸಿಂಪಲಾಗಿ ಅನ್ನ ಮತ್ತು ಮಜ್ಜಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಮಸಾಲ ಮಜ್ಜಿಗೆ. ಹೊರಗಡೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹೇಗಿದ್ರೂ ಮೊಸರಿತ್ತಲ್ವ ಮನೇಲಿ, ಬಿಸಿ ಅನ್ನ ಮಾಡಿಕೊಂಡು ಅದಕ್ಕೆ ಮಸಾಲ ಮಜ್ಜಿಗೆ ಥರ ಮಾಡ್ಕೊಳ್ಳೋಣ. ಅದ್ರ ಸೈಡ್ ಡಿಶ್ಗೆ ಅಂದ್ಬಿಟ್ಟು ನಾನು ಏನು ಬೆಳಗ್ಗೆ ಹೂಕೋಸು ತೊಗೊಂಡಿದ್ನೋ ಅದರದ್ದು ಸಿಕ್ಸ್ಟಿ ಫೈವ್ ಥರ ಮಾಡೋಣ, ಗೋಬಿ ಮಂಚೂರಿಯನ್ ಥರ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಅದನ್ನು ಹೂಕೋಸನ್ನ ಚೆನ್ನಾಗಿ ಸಣ್ಣಕ್ಕೆ ಅಂದರೆ ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಒಂದು ಟೂ ತ್ರೀ ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ಅದನ್ನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಸ್ವಲ್ಪ ಆರೋದಕ್ಕೆ ಅಂತ ಇಟ್ಟಿದ್ದೀನಿ. ಇಲ್ಲಿ ನಾನು ಅದಕ್ಕೆ ಕೋಟಿಂಗಿಗೆ ಪೇಸ್ಟ್ ಬೇಕಲ್ವ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಕಾರ್ನ್ ಫ್ಲೋರು, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಇಷ್ಟನ್ನ ಹಾಕ್ಕೊಂಡು ಕಲಿಸ್ಕೊಂಡೆ. ಸ್ವಲ್ಪ ಕೋಟಿಂಗ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಇದಕ್ಕೆ ಅದಕ್ಕೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸಣ್ಣ ಬಟ್ಲಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಎರಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸೋಯಾ ಸಾಸು ಮತ್ತು ವಿನೆಗರ್ನ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಅದು ಮೇಲ್ಗಡೆ ಹಾಕಿ ಮತ್ತೆ ಇನ್ನೊಂದು ಕೋಟಿಂಗ್ ತೊಗೊತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಾಗಿದೆ. ಒಂದು ಹತ್ತು ನಿಮಿಷ ಬಿಡೋಣ, ನೆನಿಲಿ ಚೆನ್ನಾಗಿ ಚೆನ್ನಾಗಿ ಉಪ್ಪು ಖಾರ ಮಸಾಲ ಎಲ್ಲ ನಾವೇನು ಕಲಸಿದ್ದೀವಲ್ಲ ಅದೆಲ್ಲ ಚೆನ್ನಾಗಿ ಎಳ್ಕೊಳ್ಳಿ ಅಂದ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಡೋಣ. ಅಷ್ಟರಲ್ಲಿ ಅನ್ನಕ್ಕೆ ಇಟ್ಕೊಂಡು ಮಜ್ಜಿಗೆ, ಮಸಾಲ ಮಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಸಾಲ ಮಜ್ಜಿಗೆ ಮಾಡೋದಕ್ಕೆ ಏನಿಲ್ಲ, ಜಸ್ಟ್ ಮೊಸರನ್ನ ಚೆನ್ನಾಗಿ ಮಜ್ಜಿಗೆ ಥರ ಮಾಡ್ಕೊಂಡು ನೀರು ಹಾಕ್ಬಿಟ್ಟು ಅದಕ್ಕೆ ಶುಂಠಿ ಪೇಸ್ಟ್ನ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರೆ ಅದೇ ಮಸಾಲ ಮಜ್ಜಿಗೆ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಅದು ಹತ್ತು ನಿಮಿಷ ಆಗಿತ್ತು. ನಾನು ಏನು ಕಲಸಿಟ್ಟಿದ್ನೋ ಅದನ್ನು ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಫಸ್ಟು ಸುಮ್ಮನೆ ಹಸಿ ಬಿಸಿಯಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡು ಅದಾದಮೇಲೆ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟು ಮತ್ತೆ ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಸೊ ಫಸ್ಟು ಎಣ್ಣೆಲಿ ಹಾಕಿ ಅರ್ಧ ಬೆಂದಿದೆ ಅನ್ನೋಷ್ಟರಲ್ಲಿ ತೆಗೆದ್ಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ಟು ಮತ್ತೆ ಫ್ಲೇಮ್ ಜಾಸ್ತಿ ಮಾಡಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಮತ್ತೆ ಹಾಕಿ ನಾವು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಗರಿ ಗರಿಯಾಗಿ ತುಂಬಾ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಹಾಗೆ ಊಟ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ಮಾಡ್ತಾ ಇದರಲ್ಲೇ ನಾನು ಕೂಡ ಒಂದು ಟೇಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದು ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟು. ನನ್ನ ಹಸ್ಬೆಂಡ್ಗೆ, ನನಗೆ, ನನ್ನ ಮಗಳಿಗೆ ಎಲ್ಲರಿಗೂ ಫೇವ್ರೇಟ್ ಇದು. ನಾನು ಮನೇಲಿ ಸ್ವಲ್ಪ ಎಣ್ಣೆ ಐಟಮ್ ಮಾಡೋದು ತುಂಬಾ ಕಮ್ಮಿ. ಮಾಡಿದ್ರೆ ಯಾವಾಗಲೂ ಆದರೂ ಒಂದು ಸರ್ತಿ, ತಿಂಗಳಲ್ಲಿ ಒಂದು ಸರ್ತಿನೋ ಎರಡು ಸರ್ತಿನೋ ಈ ರೀತಿ ಮಾಡ್ತೀನಷ್ಟೆ. ಸೊ ಅದಾದಮೇಲೆ ಅನ್ನ ಎಲ್ಲ ರೆಡಿ ಆಗಿತ್ತು.
ನಾನು ಕೂಡ ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ದು ನನ್ನ ಮಗಳದೆಲ್ಲ ಊಟ ಆಯಿತು. ಸೊ ಇವಾಗ ನಾನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಊಟ. ಸೊ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಸಂಜೆ ಐದೂವರೆ ಆಗಿತ್ತು. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಟೀ ಎಲ್ಲ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಟೀ ಎಲ್ಲ ಕುಡಿದ್ಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಮನೇಲಿ ಎಲ್ಲ ಥರ ಸ್ನ್ಯಾಕ್ಸ್ ಏನು ಮಾಡಿಟ್ಟಿದ್ದೆ ಅದೆಲ್ಲ ಖಾಲಿ ಆಗಿತ್ತು. ಸ್ವಲ್ಪ ನನ್ನ ಮಗಳಿಗೆ ಈ ಒಂದು ಲಾಡು ತುಂಬಾ ಇಷ್ಟ ಆಗುತ್ತೆ, ಎಲ್ಲರಿಗೂ ತುಂಬ ಇಷ್ಟ, ಮತ್ತು ಹೆಲ್ದಿ ಕೂಡ ಅಂದ್ಬಿಟ್ಟು ಮಾಡಿಡ್ತೀನಿ. ಇದೆಲ್ಲ ಖಾಲಿ ಆಗಿತ್ತು. ಸೊ ಒಂದೊಂದಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಕಡಲೆಕಾಯಿ ಬೀಜ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಲಾಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಕೆಲವೊಂದಿಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡೋಣ. ಮನೇಲಿ ಏನು ಡ್ರೈ ಫ್ರೂಟ್ಸ್ ಇರುತ್ತೋ ಆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಾಡ್ಕೋಬೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನನ್ನ ಮಗಳಿಗೆ ತುಂಬ ಇಷ್ಟ. ಬೆಳಗಿನ ಜಾವ ಅವಳು ಒಂದೊಂದು ಸರ್ತಿ ರಾತ್ರಿ ಮಲ್ ಹಾಗೆ ಮಲ್ಕೊಂಬಿಡ್ತಾಳೆ ಊಟ ಮಾಡ್ದೇ. ಒಂದೊಂದು ಸರಿ ಮಧ್ಯರಾತ್ರಿ ಹೇಳ್ತಾಳೆ ಹೊಟ್ಟೆ ಹಸಿತಾ ಇದೆ ಅಂತ. ಸೊ ಆ ಟೈಮಲ್ಲಿ ಈ ಥರದೊಂದು ಲಾಡು ಕೊಟ್ಬಿಟ್ಟೆ ಅಂದರೆ ತಿಂದ್ಬಿಟ್ಟು ನೀರು ಕುಡ್ದು ಮಲ್ಕೊಂಬಿಡ್ತಾಳೆ. ಸೊ ಅದಕ್ಕೋಸ್ಕರ ಯಾವಾಗಲೂ ನಾನು ಏನಾದರೂ ಒಂದು ಹೆಲ್ದಿ ಸ್ನ್ಯಾಕ್ಸ್ ಏನಾದರೂ ಮನೇಲಿ ಮಾಡಿಟ್ಟಿರ್ತೀನಿ. ಸೊ ಹೊರಗಡೆದಂತೂ ಏನೂ ಕೊಡೋದಿಲ್ಲ, ಮನೇಲೇ ಏನಾದರೂ ಮಾಡಿ ಕೊಡೋಣ ಟೇಸ್ಟಿಯಾಗಿ ಅಂದ್ಬಿಟ್ಟಷ್ಟೇ. ಸೊ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ನು ಕೂಡ ತೊಗೊಂಡಿದ್ದೀನಿ. ಒಂದೊಂದು ಹಿಡಿಯಷ್ಟು ಬಾದಾಮಿ ಮತ್ತು ಗೋಡಂಬಿನ ತೊಗೊಂಡಿದ್ದೀನಿ. ಬೇಕಾದರೆ ಇನ್ನೂ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು, ಮತ್ತು ಸೀಡ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಪಂಪ್ಕಿನ್ ಸೀಡ್ಸು ಮತ್ತು ಸುಮಾರು ಸೀಡ್ಸ್ಗಳು ಬರುತ್ತಲ್ಲ, ಫ್ಲ್ಯಾಕ್ಸ್ ಸೀಡ್ಸು, ಇವೆಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟು ಬಾದಾಮಿ ಮತ್ತು ಗೋಡಂಬಿನ ಹುರ್ಕೊಂಡು ಅದಕ್ಕೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಎಳ್ಳು ಕೂಡ ತುಂಬ ಹೆಲ್ದಿ, ಸೊ ಅದನ್ನು ಒಂದಿಷ್ಟು ಹಾಕ್ಕೊಂಡು ನಾನು ಏನು ಕಡಲೆಕಾಯಿ ಬೀಜನ ಹುರಿದಿಟ್ಕೊಂಡಿದ್ದೆ ಅದು ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಒಂದು ಜಾರ್ಗೆಲ್ಲ ಹಾಕ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಎಳ್ಳು ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಒಂದು ಎರಡು ಘಮಕ್ಕೆ ಒಂದು ಫ್ಲೇವರ್ ಕೊಡೋದಕ್ಕೆ ಅಂದ್ಬಿಟ್ಟು ಒಂದು ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಸೊ ಪೌಡರ್ ಥರ ಆಗಬೇಕು, ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ. ಅದಕ್ಕೆ ಒಂದಿಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಸೊ ಬೆಲ್ಲ ಈಗಿನ ಈಗಿನ ಕಾಲದಲ್ಲಿ ಬೆಲ್ಲನೂ ಕೂಡ ಯೋಚನೆ ಮಾಡಿ ತೊಗೋಬೇಕಾಗಿ ಬಂದಿದೆ. ಬೆಲ್ಲದಲ್ಲೂ ಕೂಡ ತುಂಬಾ ಕೆಮಿಕಲ್ಸ್ ಹಾಕಿ ಬೆಲ್ಲ ಮಾಡ್ತಾಯಿದ್ದಾರೆ, ನಾವು ನೋಡಿ ತೊಗೋಬೇಕು. ಸೊ ಅದರಲ್ಲಿ ಸ್ವಲ್ಪ ಬ್ಲ್ಯಾಕ್ ಕಲರಲ್ಲಿದ್ದರೆ ಅದು ಸ್ವಲ್ಪ ಒಳ್ಳೆ ಬೆಲ್ಲ ಅಂತ ಹೇಳ್ತಾರೆ. ನಾವು ಆದಷ್ಟು ನೋಡಿ ಬೆಲ್ಲ ಚಾಯ್ಸ್ ಮಾಡ್ಕೊಂಡು ತೊಗೋಬೇಕಾಗತ್ತೆ, ಚೂಸ್ ಮಾಡಿಕೊಂಡು. ಸೊ ಇಲ್ಲಿ ನಾನು ಬೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ನಾನು ಹಾಕಿರೋದು ಉಂಡೆ ಬೆಲ್ಲ ಆಗಿರೋದ್ರಿಂದ ಒಂದೊಂದು ಕಡೆ ಹಾಗೇ ಬೆಲ್ಲ ಹಾಗೆ ಉಳ್ಕೊಂಬಿಟ್ಟಿತ್ತು. ಅದನ್ನು ಕೈಯಲ್ಲೇ ಕಲಿಸ್ಕೊಂಬಿಡೋಣ, ಹಾಗೆ ತಿನ್ನೋವಾಗ ಸೊ ಒಂದೊಂದು ಬೆಲ್ಲದ ಚೂರು ಬಾಯಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಹಾಗೆ ಕೈಯಲ್ಲೇ ಎಷ್ಟಾಗುತ್ತೋ ಅಷ್ಟು ಕೈಯಲ್ಲೇ ಪುಡಿ ಮಾಡ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ತಾಯಿದ್ದೀನಿ. ಸೊ ದೊಡ್ಡ ದೊಡ್ಡ ಉಂಡೆ ಮಾಡಿಬಿಟ್ಟೆ ಅಂದರೆ ನನ್ನ ಮಗಳು ಒಂದೇ ಸರ್ತಿಗೆ ಎರಡು ಮೂರು ಉಂಡೆನ ಕೇಳ್ತಾಳೆ. ಸುಮ್ಮನೆ ಬಟ್ಲಲ್ಲಿ ಬಟ್ಲು ತೊಗೊಂಬಿಟ್ಟು ಎರಡು ಮೂರು ಉಂಡೆ ಹಾಕ್ಕೊಂಡು ತಿಂತಾ ಕೂತ್ಕೊಂಡ್ಬಿಡ್ತಾಳೆ. ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಬಿಡ್ತೀನಿ. ಒಂದು ಎರಡು ಮೂ ಎರಡು ಉಂಡೆ ಕೊಟ್ಬಿಟ್ಟೆ ಅಂದರೆ ಸುಮ್ಮನಾಗಿ ಹೋಗ್ತಾಳೆ. ದೊಡ್ಡ ದೊಡ್ಡ ಉಂಡೆ ಮಾಡಿಬಿಟ್ಟೆ ಅಂದರೆ ಇನ್ನೂ ಬೇಕು, ಇನ್ನೂ ಎರಡು ಮೂರು ಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಮಾಡಿಟ್ಕೊತಾ ಇದ್ದೀನಿ. ಸೊ ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಬರುವಂಥ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಒಳ್ಳೆ ಕಾಂಟೆಂಟ್ ವೀಡಿಯೋನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿ ಆದ ವಿಡಿಯೋ, ಕಾನ್ ಒಳ್ಳೆ ಕಾಂಟೆಂಟ್ ಇರುವಂಥ ವೀಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಮಿಸ್ ಮಾಡ್ತಾ ಇರಿ ಅಂತ ಹೇಳ್ತಾ thank you so much.